Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತೀಕ ಮಾಸದ ಕಡೆಯ ವಾರಗಳು ಇದೆಲ್ಲವೂ ಕೂಡ ತುಂಬಾ ಶಕ್ತಿದಾಯಕವಾಗಿರುತ್ತೆ, ವಿಶೇಷವಾಗಿರುತ್ತೆ. ಭಾನುವಾರ ಅನ್ನೋದು ತುಂಬ ಅದ್ಭುತಗಳಿಂದ ಕೂಡಿರುತ್ತೆ. ಯಾಕಂದರೆ ಒಂದು ಅಮಾವಾಸ್ಯೆಗೆ ಸಮನಾದಂಥ ಒಂದು ಈಕ್ವಲ್ ಡೇ ಅಂತ ಹೇಳಿದ್ರೆ ಭಾನುವಾರ. ಅದಕ್ಕೋಸ್ಕರನೇ ಭಾನುವಾರ ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ತುಂಬಾ ಒಂದು ಪ್ರಾಶಸ್ತ್ಯವಾದ ದಿನ ಅಂತ ಹೇಳ್ಬಹುದು. ತುಂಬ ಜನ ಒಂದು ತಂತ್ರ ಪರಿಹಾರಗಳು ಅಂದಾಗ ನಾವು ಬೇರೆಯವರ ಮೇಲೆ ಪ್ರಯೋಗ ಮಾಡುವಂಥ ಒಂದು ವಿಧಾನ ಅಂತ ತಿಳ್ಕೊಳ್ತಾರೆ. ಆ ಥರ ಇಲ್ಲ ಸ್ನೇಹಿತರೆ, ಅದರಲ್ಲಿ ಬೇರೆ ರೀತಿಯಲ್ಲೂ ಕೂಡ ತುಂಬ ವಿಧಾನಗಳಿದೆ. ಮುಖ್ಯವಾಗಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮಗೆ ಕಠಿಣವಾಗಿರುವಂಥ ಪರಿಸ್ಥಿತಿಗಳಿರುತ್ತಲ್ವ, ಅವುಗಳನ್ನು ತೀರಿಸೋದಕ್ಕೆ ಯಾವುದೇ ರೀತಿಯಾದಂಥ ದೊಡ್ಡ ದೊಡ್ಡ ಪೂಜೆಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಖರ್ಚಿಂದ ಕೂಡಿರುತ್ತೆ. ಆ ದುಡ್ಡನ್ನು ಹೊಂದಿಸೋದಕ್ಕಾಗೋದಿಲ್ಲ. ಅಂತಹ ಸಮಯಗಳಲ್ಲೆಲ್ಲ ಕೂಡ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ರಹಸ್ಯವಾಗಿ ತಿಳಿಸಿರುವಂಥ ಪರಿಹಾರಗಳು ಕೂಡ ತುಂಬ ಇರುತ್ತೆ. ಮಾನವ ಜೀವನದಲ್ಲಿ ನರದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು. ಮನುಷ್ಯನ ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ, ನಾವು ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿರಬೇಕು, ನಮ್ಮ ಬದುಕು ನಮ್ಮದು ಅನ್ನೋದಕ್ಕಿಂತ ಜಾಸ್ತಿ ಇನ್ನೊಬ್ಬರ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ ಜಾಸ್ತಿ ಇರುತ್ತೆ. ಇನ್ನೊಬ್ಬರು ನಮ್ಮ ಮುಂದೆ ಬೆಳೆದು ಬಿಟ್ಟರೆ, ಚೆನ್ನಾಗಿ ಆಗಿಬಿಟ್ರೆ ಅವ್ರನ್ನ ನೋಡಿ ಅಸೂಯೆ ಪಟ್ಕೊಳ್ಳುವಂಥದ್ದು ತುಂಬಾ, ಅಂದರೆ ಅದು ಹತ್ತಿರದಲ್ಲಿರುವಂಥ ಸಂಬಂಧಗಳಲ್ಲೇ ಇರುತ್ತೆ ಸ್ನೇಹಿತರೆ. ಅದು ಫ್ರೆಂಡ್ಸ್ ಇರಬಹುದು, ರಿಲೇಟಿವ್ಸು ಇರಬಹುದು, ಈ ರೀತಿ ನಮಗೆ ತಿಳಿದಿರುವಂಥವರು ಇರಬಹುದು, ಅಕ್ಕಪಕ್ಕದಲ್ಲಿ ಇರಬಹುದು. ಇದು ಕೆಲಸಗಳ ಜಾಗದಲ್ಲೂ ಇರುತ್ತೆ, ಮನೆಗಳ ಜಾಗದಲ್ಲೂ ಇರುತ್ತೆ. ಯಾಕಂದರೆ ಎಲ್ಲವೂ ಆ ವಾತಾವರಣದಲ್ಲಿ ನೋಡ್ತಾ ಇರ್ತಾರೆ, ಗೊತ್ತಿರುತ್ತೆ. ನಮಗಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ, ಅವ್ರ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾ ಇದೆ, ನಗ್ನಗ್ತಾ ಇದ್ದಾರೆ, ಒಳ್ಳೆ ಬಟ್ಟೆ ಹಾಕಿದ್ದಾರೆ, ಒಳ್ಳೆ ವೆಹಿಕಲ್ ತಗೊಂಡಿದ್ದಾರೆ, ಖುಷಿಯಾಗಿದ್ದಾರೆ, ದುಡ್ಡು ಕಾಸು ಚೆನ್ನಾಗಿ ಓಡಾಡ್ತಾ ಇದೆ. ಈ ರೀತಿ ಕಣ್ಣಿಗೆ ಏನಾದರೂ ಕಾಣಿಸ್ಬಿಟ್ರೆ ಅದನ್ನು ತುಂಬ ಮನಸ್ಸಲ್ಲಿ ಅಸೂಯೆ ಪಟ್ಕೊಳ್ಳುವಂಥ ಜನ ಜಾಸ್ತಿ ಇದ್ದಾರೆ. ಹಾಗೆ ಏನಾಗುತ್ತೆ ಅಂದರೆ ನಮ್ಮ ಕರಿಯರ್ ಲೈಫ್ ಮೇಲೆ ಅದು ಎಫೆಕ್ಟ್ ಆಗುತ್ತೆ, ಮತ್ತು ನಮಗೆ ಆರೋಗ್ಯ ಕೂಡ ಹದಗೆಡುತ್ತೆ, ಸಂಬಂಧಗಳು ಜಗಳಗಳಿಗೆ ತಿರುಗುತ್ತೆ. ಅಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ, ಮನಸ್ತಾಪಗಳು ಜಾಸ್ತಿ ಇರುತ್ತೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಎಲ್ಲವೂ ತಲೆ ಕೆಳಗಾಗ್ಬಿಡುತ್ತೆ, ಕಷ್ಟಗಳು ಜಾಸ್ತಿ ಆಗಿಬಿಡುತ್ತೆ. ಯಾವಾಗ್ಲೂ ಜಗಳ ಮಾಡ್ತಾನೆ ಇರ್ತಾರೆ. ಅಷ್ಟು ಚೆನ್ನಾಗಿ, ಅಷ್ಟು ಅನ್ಯೂನ್ಯವಾಗಿ ಇದ್ದಂಥವರು, ಅಷ್ಟು ಚೆನ್ನಾಗಿ ಕೆಲಸಗಳಲ್ಲಿ ಅವರ ಕರಿಯರ್ ಲೈಫ್ ಚೆನ್ನಾಗಿತ್ತು, ತುಂಬ ಆದಾಯ ಚೆನ್ನಾಗಿ ಬರ್ತಾಯಿತ್ತು, ಜೀವನ ಚೆನ್ನಾಗಿ ನಡೀತಾ ಇತ್ತು ಅನ್ನುವ ಸಂದರ್ಭದಲ್ಲಿ ಈ ರೀತಿ ಆದಾಗ ಫುಲ್ಲು ಎಲ್ಲವೂ ಕೂಡ ತಲೆ ಕೆಳಗಾಗ್ಬಿಡುತ್ತೆ. ಅಂತಹವರು ಎಲ್ಲರೂ ಕೂಡ ಮುಖ್ಯವಾಗಿ ಭಾನುವಾರದ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಅಮಾವಾಸ್ಯೆ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆಗೆ ಸಮನಾದಂಥ ದಿನ ಭಾನುವಾರ. ಭಾನುವಾರವನ್ನು ನೀವು ಆರಾಮಾಗಿ ಈ ರೀತಿ ಕಷ್ಟಗಳು ಪಡ್ತಾ ಇದ್ದರೆ, ಆದಾಯ ನಮ್ಗೆ ಸರಿಯಾಗಿ ಬರ್ತಾ ಇಲ್ಲ, ಯಾವಾಗಲೂ ನಿಂತ ನೀರಾಗಿದೆ, ಆರಕ್ಕೆ ಕತ್ತುತ್ತಾ ಇಲ್ಲ, ಮೂರಿಗೆ ಕಿಳೀತಾ ಇಲ್ಲ, ಈ ರೀತಿ ಪರಿಸ್ಥಿತಿ ಅಂತ ಹೇಳಿದ್ರೆ ಅಂತಹವರು ತಪ್ಪದೆ ಇದನ್ನು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬಹಳ ಒಳ್ಳೆಯ ಪರಿಹಾರ ಇದಾಗಿದೆ. ಮುಖ್ಯವಾಗಿ ನಾವು ಭಾನುವಾರದ ದಿನ ಸೂರ್ಯ ಭಗವಾನನಿಗೆ ಫಸ್ಟು ದೊಡ್ಡೋರು ಏನಾದರೂ ಮಾಡಿದ್ರೆ ಅದನ್ನು ನೋಡಿ ಚಿಕ್ಕ ಮಕ್ಕಳು ಕಲಿತಾರೆ. ಅರ್ಘ್ಯ ಬಿಡಿ ಸ್ನೇಹಿತರೆ, ಸೂರ್ಯ ಭಗವಾನನಿಗೆ ಗೋಧಿಯನ್ನು ಸಮರ್ಪಿಸಿ. ಗೋಧಿಯನ್ನು ನೀವು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಭಗವಂತನಿಗೆ, ಯಾಕಂದರೆ ನಮಗೆ ಈ ಕಲಿಯುಗದಲ್ಲಿ ಪ್ರತ್ಯಕ್ಷ ದೈವ ನಾವು ಸೂರ್ಯ ಭಗವಾನನನ್ನು ಈ ರೀತಿ ಅರ್ಘ್ಯ ಬಿಟ್ಟು ಕೇಳಿಕೊಂಡು ನಮಸ್ಕಾರ ಮಾಡೋದ್ರಿಂದ ಭಗವಂತನು ಯಾವಾಗಲೂ ಅಷ್ಟೇ ನಮ್ಮ ಧೈರ್ಯ ಜಾಸ್ತಿ ಮಾಡುತ್ತೆ, ನಮಗೆ ತೇಜಸ್ಸು ಜಾಸ್ತಿ ಆಗುತ್ತೆ, ಕಾಯಿಲೆ ಕಸಾಲೆಗಳು ಅನ್ನೋದು ಹತ್ರ ಕೂಡ ಸುಳಿಯೋದಿಲ್ಲ. ಮುಖ್ಯವಾಗಿ ಕೆಲಸಗಳು ಚೆನ್ನಾಗಿ ಸರಾಗವಾಗಿ ಸಾಗುತ್ತೆ, ಮನೆಯಲ್ಲಿ ದರಿದ್ರ ಅನ್ನೋದು ಇರೋದಿಲ್ಲ. ಈ ಒಂದೊಂದು ರೀತಿಯ ಸಮಸ್ಯೆಗಳಿಗೂ ಕೂಡ ಅರ್ಘ್ಯ ಅಂದರೆ ನಾವು ನೀರು ಬಿಡ್ತೀವಲ್ವ, ಅದರಲ್ಲಿ ವಸ್ತುಗಳನ್ನು ಹಾಕಿ ನೀವು ಬಿಡಬಹುದು. ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ ಅನ್ನುವಂಥವರು ಆರಾಮಾಗಿ ಕೆಂಪು ಕಲ್ಲರಲ್ಲಿರುವಂಥ ಗುಲಾಬಿ ಹೂಗಳನ್ನು ನೀರಲ್ಲಿ ಹಾಕಿ ಅರ್ಘ್ಯವನ್ನು ಬಿಡಿ. ಇನ್ನು ಚಿಕ್ಕ ಮಕ್ಕಳ ಕೈಯಲ್ಲಿ ನೀವು ಮಾಡಿಸೋದಾದರೆ ಅವ್ರ ಕೈಯಲ್ಲಿ ಬರೀ ಅಕ್ಷತೆ ಅಥವಾ ಅರಿಶಿಣ ಇಲ್ಲಾಂದರೆ ಗಂಧ ಇವುಗಳನ್ನು ಹಾಕಿ ಮಕ್ಕಳ ಕೈಯಲ್ಲಿ ಅರ್ಘ್ಯವನ್ನು ಬಿಡಿಸಿ. ದೊಡ್ಡೋರಿಗೆ ಸಮಸ್ಯೆಗಳು ಜಾಸ್ತಿ ಇರುತ್ತಲ್ವ, ಅವರುಗಳು ಒಂದೊಂದು ವಸ್ತುವನ್ನು ಹಾಕಿ ಅರ್ಘ್ಯವನ್ನು ಬಿಡೋದ್ರಿಂದ ಕಾಲಕ್ರಮೇಣ ಕಷ್ಟಗಳು ದೂರ ಆಗುತ್ತೆ, ಸಮಸ್ಯೆಗಳು ಬಗೆಹರಿದು ನಾವು ಚೆನ್ನಾಗಿರಬಹುದು. ಇನ್ನು ಈ ಪರಿಹಾರವನ್ನು ನೀವು ಸಂಜೆಯ ಒಳಗಡೆ ಬೇವಿನ ಮರದ ಹತ್ರ ಮಾಡಿಕೊಳ್ಳುವಂಥ ಪರಿಹಾರ. ಬೇವಿನ ಮರ ಅನ್ನೋದು ದುರ್ಗಾದೇವಿ, ಶಕ್ತಿದೇವಿ ಅದರಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ಅಮ್ಮನವರ ಹತ್ರ ನಾವು ಏನೇ ಹೇಳ್ಕೊಂಡ್ರು ಕೂಡ ತಾಯಿ ನಮ್ಮನ್ನು ಆ ಸಮಸ್ಯೆಗಳಿಂದ ಪಾರು ಮಾಡ್ತಾಳೆ. ಇದಕ್ಕೆ ತುಂಬಾ ಈಸಿಯಾಗಿ ಇರುವಂಥ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ಸಾಸಿವೆಯನ್ನು ತಗೊಳ್ಳಿ. ಸಾಸಿವೆ ಬಂದು ತಂತ್ರ ಪರಿಹಾರಗಳನ್ನು, ಮುಖ್ಯವಾಗಿ ನರದೃಷ್ಟಿಯನ್ನು ತೆಗೆಯುವಂಥದ್ದು. ನರದೃಷ್ಟಿ ಅಂತ ಹೇಳಿದ್ರೆ ಎಷ್ಟೆಲ್ಲ ಸಮಸ್ಯೆಗಳು ಬರುತ್ತೆ ಅಂತ ನಾನು ಫಸ್ಟೇ ತಿಳಿಸಿದೆ. ಅವುಗಳನ್ನೆಲ್ಲ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಸಾಸಿವೆಯಲ್ಲಿ ಇದೆ. ಎರಡು ರೀತಿ ಸಾಸಿವೆ ಅನ್ನೋದು ಸಿಗುತ್ತೆ, ಆದರೆ ಜಾಸ್ತಿ ಜನ ಬಿಳಿ ಸಾಸಿವೆಯನ್ನು ತಗೊಂಡು ಬಂದು ಇಟ್ಟಿರೋದಿಲ್ಲ. ನೀವೇನಾದರೂ ಬಿಳಿ ಸಾಸಿವೆ ತಗೊಂಡು ಬಂದು ಇಟ್ಕೊಂಡಿದ್ರೆ ಅದನ್ನೇ ಬಳಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಇದನ್ನು ಬಳಸಿ. ನಾವು ಈ ಒಗ್ಗರಣೆಗೆ ಬಳಸುವಂಥ ಸಾಸಿವೆಯನ್ನು ತಗೊಳ್ಬೇಡಿ, ಯಾಕಂದರೆ ಅದರಲ್ಲಿ ಎಲ್ಲವೂ ಮಿಕ್ಸ್ ಮಾಡಿರ್ತಾರೆ. ಇದು ಪ್ಲೈನಾಗಿ ನಮಗೆ ಬರೀ ಸಾಸಿವೆನೇ ಆಗಬೇಕು. ಕೈಯಲ್ಲಿ ತಗೊಂಡ್ರೆ ಒಂದು ಚಿಕ್ಕದಾಗಿ ಒಂದು ಸ್ಪೂನ್ ಆಗುವಷ್ಟು ಒಂದು ಕವರಲ್ಲಿ ಹಾಕ್ಕೊಳ್ಳಿ, ಒಂದು ಪೇಪರ್ ಮೇಲೆ. 1 ರೂಪಾಯಿ ಕಾಯಿನನ್ನು ಅದ್ರ ಒಳಗಡೆ ಇಡಬೇಕು ಸ್ನೇಹಿತರೆ. 1 ರೂಪಾಯಿ ಕಾಯಿನು ಕೂಡ ನಾವು ಹಾಕ್ತೀವಿ. ಆದ ಕಾರಣ 1 ರೂಪಾಯಿಯನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡು ಇಟ್ಟು ದುಡ್ಡಿಗಾಗಿ ಮಾಡ್ಕೊಳ್ತಾ ಇದ್ದರೆ ಸಮಸ್ಯೆಗಳು, ಯಾಕಂದರೆ ಆಲ್ಮೋಸ್ಟು ಮನುಷ್ಯನಿಗೆ ಬರುವಂಥ ಕಷ್ಟಗಳೆಲ್ಲ ಕೂಡ ದುಡ್ಡು ಕಾಸಿನಿಂದ ಕೂಡಿರೋದ್ರಿಂದ ನೀವು ಆ 1 ರೂಪಾಯಿಯನ್ನು ಸಾಸಿವೆ ಜೊತೆ ಇಟ್ಟು ಅದನ್ನು ಫೋಲ್ಡ್ ಮಾಡಿ ಎಲ್ಲಾದರೂ ನಮ್ಮ ಅಕ್ಕಪಕ್ಕದಲ್ಲೇ, ನಮ್ಮ ಮನೆಯ ಹತ್ತಿರದಲ್ಲೇ ಇರುವಂಥ, ಮನೆಯ ಅಂಗಳದಲ್ಲಿ ಇರುವಂಥ ಬೇವಿನ ಮರದ ಹತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಕಷ್ಟಗಳನ್ನು ನಾವು ಅಲ್ಲೋಗಿ ಹಾಕ್ತಾ ಇರೋದ್ರಿಂದ ವ್ಯತ್ಯಾಸ ಏನೂ ಇರೋದಿಲ್ಲ. ನಮ್ಮ ಕಷ್ಟಗಳನ್ನ ಮತ್ತೆ ನಮ್ಮ ಮನೆಗೇ ತಗೊಂಡು ಬರುವ ರೀತಿ ಆಗಿಬಿಡುತ್ತೆ. ಅದಕ್ಕೆ ದೂರದಲ್ಲಿರುವಂಥದ್ದು ಫಸ್ಟೇ ನೀವು ನೋಡಿಟ್ಕೊಳ್ಳಿ. ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರುವಂಥ ಈ ಒಂದು ಮರಗಳ ಹತ್ರ, ರಸ್ತೆ ಬಳಿಗಳಲ್ಲಿ ಆ ಥರ ಇರುತ್ತಲ್ವ, ನೋಡ್ಕೊಂಡಿದ್ದೆ. ಆ ಮರಗಳ ಹತ್ರ ಹೋಗ್ಬಿಟ್ಟು ನೀವು ಈ ಪರಿಹಾರನ ಮಾಡ್ಕೊಳ್ಬೇಕು. ಹಾಕ್ಬಿಟ್ಟು ಕೇಳಿಕೊಂಡು ಫಸ್ಟು ಸಂಕಲ್ಪ ಮಾಡಿಕೊಂಡು ಹೇಳ್ಕೊಂಡು ತಾಯಿ ಹತ್ರ ನೀವು ಎಲ್ಲ ರೀತಿಯಾದಂಥ ನಿಮ್ಮ ಸಮಸ್ಯೆಗಳನ್ನೆಲ್ಲ ಒಂದೊಂದೇ ಕಣ್ಮುಚ್ಕೊಂಡು ಕೇಳಬೇಕು. ಈ ಥರ ಇದೆ ತಾಯಿ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಮ್ಮ ಅಂತಂದ್ಬಿಟ್ಟು ಹೇಳಿಕೊಂಡು ತದನಂತರ ಇದನ್ನು ನೀವು ಆ ಬುಡದ ಹತ್ತಿರ ಹಾಕಬೇಕು. ಹಾಕಿದ ಮೇಲೆ ಅಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ಕೂತ್ಕೊಳ್ಬೇಡಿ, ಸಮಯವನ್ನು ವ್ಯರ್ಥ ಮಾಡಬೇಡಿ, ಸೀದಾ ವಾಪಸ್ ಬಂದುಬಿಡಿ. ಇಷ್ಟು ಸುಲಭವಾಗಿ ಮಾಡ್ಕೊ.